ಆನೇಕಲ್ ತಾಲೂಕಿನಲ್ಲಿ ಅನ್ನಮಯ್ಯ ಕಲಾಕ್ಷೇತ್ರ ತಿರುಪತಿ, ಸಾಯಿ ಸರ್ವೋದಯ ಯೋಗ ಫೌಂಡೇಶನ್, ಚಂದಾಪುರ ವಿಶ್ವಶಾಂತಿ ಸಾಯಿ ಯೋಗ ಕೇಂದ್ರದಿಂದ ಅನ್ನಮಾಚಾರ್ಯರ ಜನ್ಮದಿನೋತ್ಸವ ಪ್ರಯುಕ್ತ ಜನವರಿ ಇಪ್ಪತ್ಮೂರರಂದು ಭಕ್ತಿ ಕಲಾ ಸಮ್ಮೇಳನ ಆಯೋಜಿಸಲಾಗಿದೆ. ನಿರಂತರ ಇಪ್ಪತ್ನಾಲ್ಕು ಗಂಟೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದು ಯೋಗ ಕೇಂದ್ರದ ಶಾಮಣ್ಣ ಸ್ವಾಮೀಜಿ ತಿಳಿಸಿದರು. ಬೊಮ್ಮಸಂದ್ರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿ, ಜನವರಿ ಇಪ್ಪತ್ಮೂರರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕಾರ್ಯಕ್ರಮ ಪ್ರಾರಂಭವಾಗಿ ಜನವರಿ ಇಪ್ಪತ್ನಾಲ್ಕರ ಬೆಳಗ್ಗೆ ಒಂಬತ್ತಕ್ಕೆ ಮುಕ್ತಾಯಗೊಳ್ಳಲಿದೆ. ಕೋಲಾಟ, ಜಾನಪದ ಗೀತೆ ಗಾಯನ, ಭಜನೆ ನಡೆಯಲಿದೆ. ನೂರಕ್ಕೂ ಹೆಚ್ಚು ವಿವಿಧ ತಂಡಗಳು ಸಮ್ಮೇಳನದಲ್ಲಿ ಭಾಗಿಯಾಗಲಿವೆ ಎಂದು ತಿಳಿಸಿದರು. ಫೌಂಡೇಷನ್ ರಾಮಣ್ಣ ಸ್ವಾಮೀಜಿ, ಧ್ಯಾನ, ಯೋಗ, ಭಜನೆಯ ಅವಶ್ಯಕತೆ ಇದೆ. ಇತ್ತೀಚಿನ ದಿನಗಳಲ್ಲಿ ನಗರೀಕರಣದ ಪ್ರಭಾವದಿಂದ ಜನರಲ್ಲಿ ಆಧ್ಯಾತ್ಮಿಕತೆ ಕಡಿಮೆಯಾಗುತ್ತಿದೆ. ಯುವಕರಲ್ಲಿ ಆಧ್ಯಾತ್ಮದ ಬೆಳಕು ಚೆಲ್ಲಲು ಭಕ್ತಿ ಕಲಾ ಸಮ್ಮೇಳನ ಕಾರ್ಯಕ್ರಮ ರೂಪಿಸಲಾಗಿದೆ. ಕೋಲಾಟ, ಭಜನೆಯ ತಂಡಗಳು ನೋಂದಾಯಿಸಿಕೊಳ್ಳಲು ಮೊಬೈಲ್ ಸಂಖ್ಯೆ nine two four double two two eight one three seven, nine double eight six five four two nine one nine ಸಂಪರ್ಕಿಸಲು ಕೋರಿದರು. ಕನ್ನಡ ಸಾಹಿತ್ಯ ಪರಿಷತ್ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಆದೂರು ಪ್ರಕಾಶ್, ಯೋಗಗುರು ಶಿವಶಂಕರ್ ರೆಡ್ಡಿ, ಜಾನಪದ ಕಲಾವಿದ ವೆಂಕಟಸ್ವಾಮಿ ರೆಡ್ಡಿ, ಕೇಂದ್ರದ ಮಂಜುಳಾ, ಯೋಗ ಪ್ರದೀಪ್ ಉಪಸ್ಥಿತರಿದ್ದರು.
ಸಮ್ಮೇಳನವನ್ನು ಕೆ ಎಮ್ ಎಸ್ ಕಲ್ಯಾಣ ಮಂಟಪದಲ್ಲಿ ಚಂದಾಪುರದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲ ತಾಲೂಕಿನ ಎಲ್ಲ ಪ್ರತಿಭೆಗಳು, ಅದು ಕೋಲಾಟ ಆಗ್ಬೋದು ಅಥವಾ ಭಜನೆ ಆಗ್ಬೋದು ಅಥವಾ ಬೇರೆ ಬೇರೆ ಎಲ್ಲ ರೀತಿಯಾಗಿರ್ತಕ್ಕಂಥ ಕಲಾವಿದರಲ್ಲಿ ಭಾಗವಹಿಸಬೇಕು. ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಗಳಿಂದನೂ ಕೂಡ ಕಲಾವಿದರು ಬರ್ತಾರೆ. ಈ ಕಡೆ ಇದು ನಮ್ಮ ಹೈದ್ರಾಬಾದಿಂದ, ಈ ಕಡೆ ತಮಿಳ್ನಾಡಿಂದ, ಈ ಕಡೆ ಕರ್ನಾಟಕದ ವಿವಿಧ ಭಾಗಗಳಿಂದ ಕೂಡ ಬರೋರಿದ್ದಾರೆ. ಹಾಗಾಗಿ ಈ ಒಂದು ಆನಂದವನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಎಲ್ಲ ಭಕ್ತರು ಈ ಒಂದು ಭಕ್ತಿ ಕಲಾ ಸಮ್ಮೇಳನದಲ್ಲಿ ಭಾಗವಹಿಸಬೇಕು. ಇದು ವಿನಮ್ರವಾಗಿರ್ತಕ್ಕಂಥ ಒಂದು ಕಳಕಳಿ ಸರ್ವ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ವತಿಯಿಂದ ಇಂಥ ಒಂದು ಚಿಂತನೆಯನ್ನು ಇಟ್ಕೊಂಡಿರ್ತಕ್ಕಂಥ ಶ್ಯಾಮ್ ಗುರೂಜಿರವ್ರಿಗೆ ನಾವೆಲ್ಲರೂ ಕೂಡ ಆಭಾರಿಯಾಗಿರಬೇಕಾಗ್ತದೆ. ಅವರಿಗೆ ನಾವು ಪ್ರೀತಿಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ಈ ಒಂದು ಮೊದಲನೇದಾಗಿ ನಮ್ಮ ರಾಮಣ್ಣ ಗುರೂಜಿರವರು. ನನಗೆ ಭಾಳ ಇಷ್ಟ ಶಿವಶಂಕರ್ ರೆಡ್ಡಿರವರು ಗುರುಗಳಂತಂದರೆ, ಯಾಕಂತಂದರೆ ನಮ್ಮ ಮನೆಯಲ್ಲಿ ಮಕ್ಕಳು ಕೂಡ ಅವ್ರನ್ನ ಇಷ್ಟಪಡ್ತಾರೆ. ಯಾಕಂದರೆ ಅವರು ಹೇಳ್ತಕ್ಕಂಥ ಕತೆ, ಅವ್ರು ಹೇಳ್ತಕ್ಕಂಥ ಮಾತು, ಅವರು ಹೇಳ್ಕೊಡ್ತಕ್ಕಂಥ ಧಾಟಿ, ಅವರು ತಬ್ಬಿಕೊಳ್ತಕ್ಕಂಥ ಒಂದು ಪರಿ, ಇವೆಲ್ಲವೂ ಕೂಡ ಬಹಳ ಇಷ್ಟ. ಹಾಗಾಗಿ ಇಂಥ ಒಂದು ಗುರುಗಳು ಸಮಾಜಕ್ಕೆ ಬಹಳ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಬೇರೆ ಬೇರೆ, ಅವನು ಯಾರು ಹೇಳ್ತಾರಲ್ಲ ಬಸವಣ್ಣವರು, ಇವನು ಯಾರವ, ಇವನು ಯಾರವ, ಇವನು ಯಾರು, ಇನ್ನು ಇವನು ಯಾರವ ಎನ್ನಾದಿರಯ್ಯ, ಇವರೆಲ್ಲರೂ ಕೂಡ ನಮ್ಮವರು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ಶಿವಶಂಕರ್ ರೆಡ್ಡಿರವರಿಗೆ ನಾವು ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಈಗ ಅವರು ಒಂದೆರಡು ಮಾತಾಡಬೇಕಂತ ನಾನು ಕೇಳ್ಕೊಳ್ತೇನೆ.
ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಯೋಗ ಬ್ರಹ್ಮೇತಿ ವಿ ವಿಶ್ವಪ್ರೇಮಂ ವಿವೇಕಿನಂ ಋಷಿಕುಲತಿಲಕಂ ಮಹಾಪ್ರಾಜ್ಞಂ ಪ್ರಭಾಕರಂ ಗುರುಂ ಭಜೆ. ಮತ್ವಾ ಶಿಷ್ಯ ಮನೋಭಾವಂ ಯೋಗದಾತಿ ವಿಧಾ ಯೋಗದಾತಿ ಮಹಾಮತಿಂ ತಂ ಗುರುಂ ಪ್ರಭಾಕರ ಋಷಿಂ ವಂದೇಹಂ ಪುನಃ ಪುನಃ ವಂದೇಹಂ ಪುನಃ ಪುನಃ ವಂದೇಹಂ ಪುನಃ. ಪೂಜ್ಯ ಎಲ್ಲ ಆತ್ಮಬಂಧುಗಳಲ್ಲಿ ನಾನು ವಂದಿಸ್ತಾ, ಇಲ್ಲಿ ಆಗಮಿಸಿರ್ತಕ್ಕಂಥ ಬಹು ಮುಖ್ಯವಾಗಿ ನಮ್ಮೆಲ್ಲ ಧ್ಯಾನಿಗಳಲ್ಲಿ, ಜ್ಞಾನಿಗಳಲ್ಲಿ ಅತ್ಯುನ್ನತ ಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು ನಮ್ಮ ರಾಮಣ್ಣ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರು ಅವರಿಗೆ ನಾನು ಮೊದಲನೇದಾಗಿ ವಂದಿಸ್ತಾ, ಜೊತೆಗೆ ಯೋಗ ಸಾಧನೆಯಲ್ಲಿ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ವೃದ್ಧಿಸ್ಕೊಂಡಿರ್ತಕ್ಕಂಥ ಮತ್ತು ಕಾಯಕವೇ ಕೈಲಾಸ ಅಂತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಕಾಯಕವನ್ನು ಯೋಗಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥ ರಾಮಣ್ಣ ಸ್ವಾಮಿಗಳು ಹಾಗೂ ಮತ್ತು ಶಾಮಣ್ಣ ಸ್ವಾಮೀಜಿ ಅವರಿಗೆ ನಾನು ವಂದಿಸ್ತಾ, ಬಹುಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಆದೂರು ಪ್ರಕಾಶ್ ಸರ್ ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ವಂದಿಸ್ತಾ, ನಾನು ಒಂದೆರಡು ಮಾತನ್ನು ಆಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹುಮುಖ್ಯವಾಗಿ ಮನುಷ್ಯನಿಗೆ ಜೀವನದಲ್ಲಿ ಬೇಕಾಗಿರೋದು ಆತ್ಮಜ್ಞಾನ ಅಂತ ಹೇಳ್ತೀವಿ. ಅದಕ್ಕೆ ಮುಖ್ಯವಾಗಿ ಯೋಗ, ಧ್ಯಾನ, ಪ್ರಾಣಾಯಾಮ, ಅದಕ್ಕಿಂತ ಹೆಚ್ಚಾಗಿ ಭಕ್ತಿ ಅಂತ ಹೇಳ್ತೀವಿ. ಯೋಗದಲ್ಲಿ ನಾಲ್ಕು ಪಥಗಳನ್ನು ಕೊಟ್ಟಿದ್ದಾರೆ. ಒಂದು ಜ್ಞಾನಯೋಗ, ಎರಡನೇದು ಭಕ್ತಿಯೋಗ, ಮೂರನೇದು ಕರ್ಮಯೋಗ ಮತ್ತು ನಾಲ್ಕನೇದು ರಾಜಯೋಗ ಅಂತ ಹೇಳಿ. ಜ್ಞಾನಯೋಗಕ್ಕೆ ತುಂಬ ನಮಗೆ ಅದು ಸಾಧನೆಯನ್ನು ಮಾಡಬೇಕು. ವೇದಗಳನ್ನು, ಉಪನಿಷತ್ತುಗಳನ್ನು, ಎಲ್ಲ ರೀತಿಯ ಜ್ಞಾನವನ್ನು ನಾವು ಗಳಿಸ್ಕೊಬೇಕಾಗುತ್ತೆ. ಅದು ಹೋಗೋದು ತುಂಬ ಕಠಿಣವಾದ್ರಿಂದ ನಮಗೆ ತುಂಬ ಸುಲಭವಾಗಿರ್ತಕ್ಕಂಥದ್ದು ಭಕ್ತಿ ಮಾರ್ಗ. ಭಕ್ತಿಯನ್ನು ಭಕ್ತಿ ಮಾರ್ಗವನ್ನು ಎಲ್ಲರೂ ಅನುಸರಿಸ್ಬೋದು. ಭಜನೆ, ಪ್ರಾರ್ಥನೆ, ಸತ್ಸಂಗ, ಜಪ, ತಪ ಇವುಗಳನ್ನು ಮಾಡ್ತಾ ಒಬ್ಬ ವ್ಯಕ್ತಿ ತನ್ನ ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕೆ, ಭಕ್ತಿಯಿಂದ ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಮಾರ್ಗ ಅಂತ ನಾವು ಭಾವಿಸಿದ್ದೇವೆ. ಅದಕ್ಕೆ ಇಲ್ಲಿ ನಾವು ಹಿಂದೆ ನೋಡಿರ್ಬೋದು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಮತ್ತು ಎಲ್ಲ ಒಂದು ಶರಣರು, ಸಂತರು, ಅದಾಗಿ ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ ದಾಸ ಶ್ರೇಷ್ಠರು, ಪುರಂದರದಾಸರು, ಕನಕದಾಸರು, ಸಂತ ಮೀರಾಬಾಯಿ, ಅಕ್ಕ ಮಹಾದೇವಿ, ಹೀಗೆ ಎಲ್ಲ ಒಂದು ಸಂತರು ಭಕ್ತಿಯಿಂದ ಮುಕ್ತಿಯನ್ನು ಕಂಡುಕೊಂಡಿದ್ದಾರೆ. ಆ ಒಂದು ಭಕ್ತಿ ಒಂದು ವ್ಯಕ್ತಿಗೆ ಮುಕ್ತಿಯನ್ನು ಕಂಡುಕೊಳ್ಳೋಕ್ಕೆ ಒಂದು ಸುಲಭವಾಗಿರ್ತಕ್ಕಂಥ ಸಾಧನ, ಒಂದು ಮಾರ್ಗ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರಲ್ಲಿ ಬಹುಮುಖ್ಯವಾಗಿ ಆಧ್ಯಾತ್ಮಿಕ ಅಂತಂದರೆ ತಾನು ಯಾರೂ ಅಲ್ಲ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಅವನು ನೋಡೋದಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ದಾರಿ. ಅದರಲ್ಲಿ ಎಲ್ಲವೂ ಕೂಡ ಒಳಗೊಂಡಿರ್ತದೆ. ಬಹುಮುಖ್ಯವಾಗಿ ಭಕ್ತಿಯಲ್ಲಿ ಭಜನೆ ಅನ್ನೋದು ಒಂದು ಬಹುಮುಖ್ಯವಾದಂಥ ಸಾಧನೆ. ಭಜನೆ ಅಂದರೆ ಭಗವಂತನನ್ನು ಜನ್ಮ ಇರೋವರೆಗೂ ನೆನೆಯುವುದು ಅಂತ ಒಂದು ಮಾತನ್ನು ಹೇಳ್ತಾರೆ. ಭಕ್ತಿ ಒಂದೇ ವ್ಯಕ್ತಿಗೆ ಮುಕ್ತಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಹಾಗಾಗಿ ನಮ್ಮ ಅಲ್ಲಿ ಇತ್ತೀಚೆಗಷ್ಟೇ ಹಲವಾರು ಧ್ಯಾನಿಗಳು, ಕಲಾವಿದರು, ಭಕ್ತರು ಎಲ್ಲ ಸೇರಿಕೊಂಡು ಹಲವಾರು ಭಜನೆಗಳನ್ನು ಹಾಡ್ತಕ್ಕಂಥ ತಂಡಗಳನ್ನು ಮಾಡ್ಕೊಂಡಿದ್ದಾರೆ. ಜೊತೆಯಲ್ಲಿ ವ್ಯಕ್ತಿ ಅಂತರ್ಗತವಾಗಿ ಬೆಳೆಯೋದಕ್ಕೆ ಒಂದು ಬೇರೆ ಬೇರೆ ಒಂದು ಕಲೆಗಳನ್ನು ಕೂಡ ನಾನು ಬೆಳೆಸ್ಕೊಂಡು ಬರ್ತಾಯಿದ್ದಾರೆ. ಅದರಲ್ಲಿ ಇತ್ತೀಚೆಗಷ್ಟೇ ನಮ್ಮೆಲ್ಲ ಧ್ಯಾನಿಗಳು ಕೋಲಾಟವನ್ನು ಹಾಡ್ತಕ್ಕಂಥದ್ದು, ಜಾನಪದವನ್ನು ನೃತ್ಯವನ್ನು ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಒಂದು ಇದರ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇದೆಲ್ಲವಕ್ಕಿಂತ ಹೆಚ್ಚಾಗಿ ಇವ್ರನ್ನೆಲ್ಲ ಒಂದು ಕಡೆ ಒಗ್ಗೂಡಿಸಿ ಒಂದು ಒಂದು ವೇದಿಕೆಯನ್ನು ಅವ್ರಿಗೋಸ್ಕರ ನಿರ್ಮಾಣ ಮಾಡಿ ಅಖಂಡವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವ್ರಿಗೋಸ್ಕರ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುವ ಒಂದು ನಿಟ್ಟಿನಲ್ಲಿ ಒಂದು ಮಹತ್ತರವಾಗಿರ್ತಕ್ಕಂಥ ಕೈಂಕರ್ಯವನ್ನು ಇವತ್ತು ನಮ್ಮ ಶ್ಯಾಮ್ಜಿಯವರು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಥರ ಚಿಂತನೆ ಬರ್ತಕ್ಕಂಥದ್ದು ತುಂಬ ಜನಕ್ಕೆ ವಿರಳ. ನಾವು ನೋಡಿದ್ದೀವಿ, ಎಷ್ಟೋ ಜನ ಕಲಾ ತಂಡಗಳನ್ನು ಪ್ರೋತ್ಸಾಹ ಇಲ್ಲದೇ ಎಲ್ಲೋ ಒಂದು ಕಡೆ ಅವರು ಮೂಲೆ ಗುಂಪಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಅವರಿಗೆ ಒಂದು ವೇದಿಕೆ ನಾವು ನಿರ್ಮಾಣ ಮಾಡಿಕೊಟ್ಟಾಗ ಎಲ್ಲರೂ ಕೂಡ ಬೆಳಕಿಗೆ ಬರ್ತಕ್ಕಂಥ ಒಂದು ಕೆಲಸ ಸುಗಮವಾಗಿ ಆಗುತ್ತೆ. ಆ ಒಂದು ಕಾರ್ಯವನ್ನು ಇವತ್ತು ಇದು ಈ ನಮ್ಮ ತಾಲೂಕಿನಲ್ಲಿ ಬಹುಮುಖ್ಯವಾಗಿ ನಮ್ಮ ಈ ಆನೇಕಲ್ ತಾಲೂಕಿನಲ್ಲಿ ಇಲ್ಲಿ ನಡೆಸ್ತಕ್ಕಂಥದ್ದು ಅಂತೂ ಬೆಂಗಳೂರಿನ ಒಂದು ಹೃದಯ ಭಾಗ ಅಂತ ಹೇಳ್ತೀವಿ ನಮ್ಮ ಆನೇಕಲ್ ತಾಲೂಕು. ಈ ಒಂದು ಹೃದಯ ಭಾಗದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ತುಂಬ ಒಂದು ಅತಿಶಯೋಕ್ತಿ ಅಂತ ಹೇಳ್ಬೋದು. ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡೋದಕ್ಕೆ ಬಹುಮುಖ್ಯವಾಗಿ ನಮಗೆಲ್ರಿಗೂ ಪ್ರೋತ್ಸಾಹ. ಅದರಲ್ಲಿ ಎಲ್ಲ ನಮ್ಮ ಸಿದ್ಧ ಸಮಾಜಗಳ ಧ್ಯಾನಿಗಳು ಮತ್ತು ಎಲ್ಲ ಕಲಾವಿದರು, ಎಲ್ಲ ನಮ್ಮ ಆತ್ಮ ಬಂಧುಗಳು ಎಲ್ಲ ಸೇರಿಕೊಂಡು ಇದಕ್ಕೆ ಹೆಚ್ಚಿನ ಒಂದು ಉತ್ತೇಜನವನ್ನು ಕೊಡಬೇಕು, ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ನೆರಿಬೇಕು, ಸೇರಬೇಕು. ಈ ಒಂದು ಜ್ಞಾನವನ್ನು ಈ ಪ್ರಸಾರ ಮಾಡೋದಕ್ಕೆ, ಬೆಳಕಿಗೆ ಬರೋದಕ್ಕೆ ಎಲ್ಲರೂ ಕೂಡ ತಾವು ಸಹಕಾರ ಕೊಡಬೇಕು ಅಂತ ಒಂದು ನನ್ನ ಒಂದು ಮನವಿಯಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಸೇರೋಣ, ಮತ್ತಷ್ಟು ಬೆಳೆಸೋಣ. ಮತ್ತು ನಮ್ಮದೇ ಆಗಿರ್ತಕ್ಕಂಥ ಏನೋ ರೂಪುರೇಷೆಗಳಿದೆ ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋಣ. ಇದು ಮೊದಲನೇದು ಶಿಶು ಅಂತ ಹೇಳ್ತೀವಿ. ಶಿಶು ರೂಪದಲ್ಲಿ ಇವತ್ತು ಬರ್ತಾ ಇರೋದು ಈ ಕಾರ್ಯಕ್ರಮ. ಇದು ಮತ್ತಷ್ಟು ಬೆಳೀಲಿ, ಅದು ಮಗದಷ್ಟು ಬೆಳೀಲಿ, ಇನ್ನೂ ಹೆಚ್ಚಿನ ಒಂದು ಉನ್ನತ ಸ್ಥಿತಿಗೆ ಕೊಂಡೊಯ್ಯಲಿ ಅಂತ ನನ್ನ ಎರಡು ಮಾತನ್ನು ನಾನು ಹೇಳಿ ಮುಗಿಸ್ತಾ ಇದ್ದೇನೆ. ಜೈ ಗುರುದೇವ್.
ಮಾಡ್ತಾ ಇರ್ತಕ್ಕ ಈ ಸಂದರ್ಭದಲ್ಲಿ ಅದು ನನ್ನದು ಬಿಲ್ಡಿಂಗು, ಈ ಹತ್ತು ಎಕರೆ, ಈ ಒಡವೆ, ಈ ವೈಡೂರ್ಯಗಳು, ಈ ಕಮರ್ಷಿಯಲ್ ಸೈಟ್ಗಳು ಇವೆಲ್ಲವೂ ಕೂಡ ನಮ್ಮದು ಅಂತಕ್ಕಂಥ ಬದುಕ್ತಾ ಇರ್ತಕ್ಕ ಈ ಸಂದರ್ಭದಲ್ಲಿ ನಾವು ಯಾರೂ ಇಲ್ಲ ಅಂತಕ್ಕಂಥ ಸಂದೇಶ ಭಾಳ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈಗ.
ತಿರುಪತಿ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಬೆಂಗಳೂರು, ವಿಶ್ವಶಾಂತಿ ಸಾಯಿ ಯೋಗ ಕೇಂದ್ರ ಚಂದಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಅನ್ನ ಅನ್ನಮಾಚಾರ್ಯ ಜನ್ಮದಿನೋತ್ಸವ ಪ್ರಯುಕ್ತ ಅಖಂಡ ಹರಿನಾಮ ಸಂಕೀರ್ತನೆ ಮತ್ತು ಭಕ್ತಿ ಕಲಾ ಸಮ್ಮೇಳನ ಹಾಗೂ ವಿವಿಧ ಕಲಾ ತಂಡಗಳಿಂದ ವಿವಿಧ ಕಾರ್ಯಕ್ರಮಗಳು ನಮ್ಮ ಗುರುಗಳು ಶ್ಯಾಮ್ ಗುರುಜಿಗಳು ಹಮ್ಮಿಕೊಂಡಿದ್ದಾರೆ. ಮತ್ತು ಅವರಿಗೆ ನನ್ನ ಮೊದಲ ಗುರು ಶಿವಶಂಕರರೆಡ್ಡಿ ಗುರುಗಳು ನಮಗೆ ಸಿದ್ಧ ಸಮಾಧಿಯೋಗದಲ್ಲಿ ಅವರು ಬೆಳೆಸಿದ್ದ ಮಾರ್ಗದಲ್ಲಿ ನಾವು ಇಷ್ಟು ಬೆಳೆಯೋಕ್ಕೆ ಕಾರಣ. ಇದೆಲ್ಲ ಚೆನ್ನಾಗಾಗಲಿ ಅಂತ ನಾವು ಅವ್ರ ಜೊತೆ ಗೂಡ್ತಾ ಇದ್ದೀವಿ. ಸುಮಾರು ತಂಡ ಕೋಲಾಟ ತಂಡಗಳು ಬರ್ತಾಯಿದೆ. ಸುಮಾರು ಮೂವತ್ತು ಜನ ಕೋಲಾಟದ ಗುರುಗಳಿದ್ದಾರೆ. ಸುಮಾರು ಭಕ್ತಿ ಭಜನೆ ತಂಡಗಳು ಬರ್ತಾಯಿದ್ದಾರೆ. ಒಳ್ಳೊಳ್ಳೆ ಗಾಯಕರು ಬರ್ತಾಯಿದ್ದಾರೆ. ಗುರುಗಳು ಬೇರೆ ಕಡೆಯಿಂದ ಒಳ್ಳೊಳ್ಳೆ ತಂಡಗಳನ್ನು ಕರೆಸ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಸಹ ಈ ಕಾರ್ಯಕ್ರಮ ಇರ್ತದೆ. ತುಂಬ ಜನಸಂದಣಿ ಇರ್ತದೆ. ಎಲ್ಲರ ಸಹಕಾರದಿಂದ, ನಿಮ್ಮ ಸಹಕಾರದಿಂದ ಈ ಕಾರ್ಯಕ್ರಮ ಸುಗಮವಾಗಿ ಸಾಗಲಿ ಅಂತ ಭಗವಂತನಲ್ಲಿ ಬೇಡಿಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
ನನ್ನ ನಮ್ಮ ಈ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳು ಯಶಸ್ಸಾಗೋಕ್ಕೆ ಸುಮಾರು ವರ್ಷಕ್ಕೆ ಒಂದು ಏಳೆಂಟು ಕಾರ್ಯಕ್ರಮ ಇಲ್ಲಿ ಮಾಡೇ ಮಾಡ್ತೀವಿ. ನಮ್ಮ ಸಾಯಿ ಸರ್ವೋದಯ ಯೋಗ ಫೌಂಡೇಶನಿಂದ ವರ್ಷಕ್ಕೆ ಏಳೆಂಟು ಕಾರ್ಯಕ್ರಮ ತಪ್ಪದೇ ಮಾಡ್ತಾಯಿದ್ವಿ. ಅದಕ್ಕೆಲ್ಲ ಆಶೀರ್ವಾದ ಪ್ರೋತ್ಸಾಹ ಯಾರಪ್ಪ ಅಂದರೆ ನಮ್ಮ ಆಧ್ಯಾತ್ಮ ಚಿಂತಕರು ರಾಮಣ್ಣ ಸ್ವಾಮೀಜಿಗಳವರು. ಅವರು ಮಾರ್ಗದರ್ಶನದಿಂದ, ಅವರ ಆಶೀರ್ವಾದದಿಂದ, ಅವ್ರ ಪ್ರೋತ್ಸಾಹದಿಂದ ನಿರಂತರವಾಗಿ ಸುಸೂತ್ರವಾಗಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಮಗೆ ಒಂದು ಹೊಸ ಯೋಜನೆ ಬಂತು. ಏನಪ್ಪ ಅಂದರೆ ನಮ್ಮ ತಾಲೂಕಿನಲ್ಲೇ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚು ಭಜನೆ ತಂಡಗಳಿದ್ದಾವೆ, ನೂರಕ್ಕಿಂತ ಹೆಚ್ಚು ಕೋಲಾಟ ತಂಡಗಳಿದ್ದಾವೆ. ಎಲ್ಲ ಸಾಮಾನ್ಯ ಕೆಳವರ್ಗದ ಜನರೇ ಇದ್ದಾರೆ. ಇದು ಚೆನ್ನಾಗಿ ಅರ್ಥ ಮಾಡ್ಕೊ, ಸಾಮಾನ್ಯ ಕೆಳವರ್ಗದ ವರ್ಗದ ಜನರೇ ಇದ್ದಾರೆ. ಯಾರಿಗೂ ಅವಕಾಶ ಸಿಗ್ತಾ ಇಲ್ಲ, ಯಾರಿಗೂ ವೇದಿಕೆ ಸಿಗ್ತಾ ಇಲ್ಲ. ನಮ್ಮ ಉದ್ದೇಶ, ನಮ್ಮ ತಿರುಮಲ ತಿರುಪತಿ ಕಲಾಕ್ಷೇತ್ರದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ವಿಜಯಶಂಕರ್ ಸ್ವಾಮೀಜಿಯವರು ಬರ್ತಾರೆ. ನಮ್ಮಲ್ಲಿ ಲೋಕ ಕಲ್ಯಾಣಕ್ಕಾಗಿ ಇಪ್ಪತ್ನಾಲ್ಕು ಗಂಟೆ ಉಪವಾಸ ಇರ್ತಾರೆ. ಅವ್ರ ಜೊತೆಯಲ್ಲಿ ಸ್ವಾಮಿಗಳು ಕೂಡ ಇರ್ತಾರೆ, ಜೊತೆಯಲ್ಲೇ ರಾಮಣ್ಣ ಸ್ವಾಮಿಗಳು ಅಲ್ಲಿ ಇರ್ತಾರೆ. ಏನಪ್ಪ ಅಂದರೆ ಟಿ ಟಿ ಡಿಯಲ್ಲಿ ಮಹಾನ್ ದೊಡ್ಡ ಸಮುದ್ರ ಅದು ತಿರುಮಲ ತಿರುಪತಿ ಆಸ್ಥಾನ ಮಂಟಪ, ಟಿ ಟಿ ಸಮುದ್ರ. ಎಲ್ಲ ಕಡೆಯಿಂದ ಕಲಾವಿದರು ಹೋಗಬೇಕು ಅಂತ ಆಸೆ ಇದೆ ಎಲ್ರಿಗೂ. ಪಾಪ ಬ ನೀರು ಅಂದರೆ ಸಾಮಾನ್ಯ ಕುಟುಂಬದವರು ಹೋಗೋಕ್ಕೆ ಆಗಲ್ಲ, ತಿರುಪತಿ ಯೋಚನೆ ಮಾಡೋಕ್ಕಾಗಲ್ಲ. ದುಡ್ಡಿರೋರು, ಆರ್ಥಿಕವಾಗಿ ಮುಂದುವರೆದಿರೋರು ಹೋಗಿ ಬರೋಕ್ಕೆ ಏನೋ ವೇದಿಕೆ ರೂಪಿಸ್ಕೊಂಡು ಅಲ್ಲಿ ಆಡ್ಬಿಟ್ಟು ಬರ್ತಾರೆ. ಸಾಮಾನ್ಯ ಕದ ಕಲಾವಿದರಿಗೆ ಅದು ಅವಕಾಶ ಸಿಗಲ್ಲ. ಅದಕ್ಕೆ ನಾವು ತಿರುಪತಿಯಲ್ಲಿ ಮಾತಾಡಿದಾಗ ಅವರು ಟಿ ಟಿ ಡಿ ಸಂಸ್ಥಾಪಕರಲ್ಲಿ ಒಬ್ಬ ಟ್ರಸ್ಟಿ ಕೂಡ ಬರ್ತಾಯಿದ್ದಾರೆ ನಮ್ಮ ಇದಕ್ಕೆ, ಈ ಕಾರ್ಯಕ್ರಮಕ್ಕೆ ತಿರುಪತಿಯಿಂದ, ದೊಡ್ಡ ತಿರುಪತಿಯಿಂದ ಬರ್ತಾಯಿದ್ದಾರೆ. ನಾವು ಇದ್ರ ಈ ಮೂಲಕ ಅವ್ರಿಗೆ ತಿಳಿಸ್ತಾ ಇದೀವಿ ಏನಂತಾರೆ, ಕರ್ನಾಟಕದಲ್ಲಿ ನಮ್ಮ ಕಲಾವಿದರು, ಕರ್ನಾಟಕ ರಾಜ್ಯದಂಥ ಎಲ್ಲ ಕಲಾವಿದರಿಗೂ ತಿರುಮಲ ತಿರುಪತಿ ಬೆಟ್ಟದಲ್ಲಿ ಅವಕಾಶ ಕೊಡಿ, ಹೋಗಿ ಬರೋರಿಗೆ ಖರ್ಚು ಕೊಡಿ, ಸಾರಿಗೆ ವ್ಯವಸ್ಥೆ ಮಾಡಿಕೊಡಿ, ಉಳ್ಕೊಳ್ಳೋಕ್ಕೆ ಅಲ್ಲಿ ಕೊಠಡಿ ವ್ಯವಸ್ಥೆ ಮಾಡಿಕೊಡಿ, ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡಿ, ಇಷ್ಟೇ ಕೇಳ್ಕೊಳ್ತಾ ಇದ್ದೀವಿ ನಾವು. ಈಗ ತಿರುಮಲ ತಿರುಪತಿ ಒಂದೇ ಅಲ್ಲ, ನಾನು ಮಾನ್ಯ ನಮ್ಮ ಕರ್ನಾಟಕ ಸಂಸ್ಕೃತಿ ಇಲಾಖೆ ಮಂತ್ರಿಗಳಾದ
ಇಲ್ಲ.
ಶಿವರಾಜ್ ತಂಗಡಗಿ ಅವ್ರಿಗೂ ಕೂಡ ಮನವಿ ಮಾಡ್ಕೊಳ್ಳೋದು, ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಸ್ವಾಮಿಗಳಿಗೂ ಅವ್ರು ನಾವು ಮನವಿ ಏನು ಮಾಡ್ಕೊಳ್ತೀವಿ ಅಂದರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಭಿನ್ನಿಸ್ಕೊ ಭಿನ್ನಯಿಸ್ಕೊಳ್ಳೋದೇನೆಂದರೆ, ಕರ್ನಾಟಕ ರಾಜ್ಯದ ಪ್ರಮುಖ ಎಲ್ಲ ದೇವಾಲಯಗಳಲ್ಲೂ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಎಲ್ಲ ಕಲಾವಿದರಿಗೂ ಅವಕಾಶ ಕಲ್ಪಿಸ್ಕೊಡಿ, ಮತ್ತು ಅವ್ರಿಗೆ ಅನುಕೂಲ ಆಗ್ತದೆ. ಆಯಾ ಗ್ರಾಮ ಆಯಾ ತಾಲೂಕುಗಳು ಸುಮಾರು ಕಲಾವಿದರು ಇನ್ನೂ ನನ್ನ ರಿಜಿಸ್ಟರ್ ಆಗ್ತಾನೇ ಇದ್ದಾರೆ. ನನಗೆ ನಾನು ಅಂದ್ಕೊಂಡೆ ಇಪ್ಪತ್ತು ಮೂವತ್ತು ಬರ್ಬೋದಂತ, ಈಗಾಗಲೇ ನೂರು ತಲ ತಂಡಗಳು ನನಗೆ ನೋಂದಣಿ ಆಗಿದೆ ನಮ್ಮ ತಾಲೂಕಲ್ಲೇ. ಇಷ್ಟು ತನ ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ಎಷ್ಟು ಕಲಾವಿದರು ಹುಡುಕ್ತಾ ಹೋದರೆ ಇನ್ನೂ ಜಾಸ್ತಿ ಇರ್ತಾರೆ ನಮ್ಮ ತಾಲೂಕಲ್ಲಿ, ಅಷ್ಟಿದೆ. ಇನ್ನು ರಾಜ್ಯಾದ್ಯಂತ ಹೋದರೆ ಒಂದೊಂದು ತಂಡಕ್ಕೂ ಇಪ್ಪತ್ತು ಇಪ್ಪತ್ತು ಜನ ಅಂದರೆ ನೂರು ತಂಡ ಅಂದರೆ ಎರಡು ಸಾವಿರ ಜನ ನಮ್ಮ ಕಲಾವಿದರು ಬರ್ತಾರೆ ಕೆ ಎಮ್ ಎಸ್ ಕಲ್ಯಾಣ ಮಂಟಪಕ್ಕೆ ಈಗ ನಮ್ಮ ತಾಲೂಕಲ್ಲೇ. ಒಂದು ಹೊರಗಡೆ ಹೋದರೆ ಎಷ್ಟು ಜನ ಇರ್ಬೋದು? ಎಲ್ಲ ಸಾಮಾನ್ಯ ಕಲಾವಿದರೆ, ಒಳ್ಳೆ ಒಳ್ಳೆ ಗಾಯಕರಿದ್ದಾರೆ, ಒಳ್ಳೆ ಒಳ್ಳೆ ಭಜನಾ ಇದ್ದಾರೆ, ಒಳ್ಳೆ ಒಳ್ಳೆ ಕೋಲಾಟ ಇದೆ. ನಮ್ಮ ರಾಜ್ಯ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀನಿವಾಸು ಅಲ್ವಾ ಅವ್ರ ಹೆಸರು, ಅವರು ಎಕ್ಸ್ ಆರ್ಮಿ, ಒಳ್ಳೆ ಕಲಾವಿದರು, ಕೋಲಾಟ ಕಲಿಸಾರೆ, ಗೆಜ್ಜೆ ಕಟ್ಕೊಂಡು ಕುಣಿತಾರೆ ಅವರು. ಅವರು ಸ್ವಇಚ್ಛೆಯಿಂದ, ನಾವು ಯಾರಿಗೂ ನಾವು ಹಣ ಆಮಿಷ ತೋರಿಸಿ ಕೊಡ್ತಾ ಇಲ್ಲ, ಇದು ಅವರೇ ಸ್ವಇಚ್ಛೆಯಿಂದ ನಾವು ಬರ್ತೀವಿ ಗುರುಗಳೇ, ನಾವು ಬರ್ತೀವಿ ಅಂತ ಎಲ್ಲ ಸ್ವಇಚ್ಛೆಯಿಂದ ಬರೋ ನಿಟ್ಟಿನಲ್ಲಿ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನ ಕೆ ಎಮ್ ಎಸ್ ಚೌಲ್ಟ್ರಿ ಕಲ್ಯಾಣ ಮಂಟಪದಲ್ಲಿ ಬರ್ತಾರೆ. ಎಲ್ರಿಗೂ ಅವಕಾಶ ರೂಪಿಸ್ಕೊಡ್ಬೇಕು. ನಾನು ಹೇಳೋದು, ಆಯಾ ದೇವಸ್ಥಾನಗಳು ಎಲ್ಲೆಲ್ಲಿದೆ, ಆಯಾ ತಾಲೂಕು, ಆಯಾ ಜಿಲ್ಲೆಯಲ್ಲಿ ಆಯಾ ಕಲಾವಿದರಿಗೆ ಅಲ್ಲಿ ಹೋಗೋಕೆ ಭಕ್ತಿ ಮಾರ್ಗದಲ್ಲಿ ನಾ ಗುರುಗಳು ಹೇಳಿದ್ರು, ನಾವು ಮುಕ್ತಿ ಪಡೆಯೋದು ಬೇಗ ಭಗವಂತ ಒಲಿಯೋದು, ಭಗವಂತನ ಸಾಕ್ಷಾತ್ಕಾರ ಆಗೋದು ಭಗ ಭಕ್ತಿಗೆ ಮಾತ್ರ. ಭ ಯಾರು ಈ ಸಂಗೀತಕ್ಕೆ ಮನಸೋಲದ ವ್ಯಕ್ತಿಗಳೇ ಇಲ್ಲ. ಸಂಗೀತಕ್ಕೆ ಮನಸೋಲದ ವ್ಯಕ್ತಿಗೆ ಯಾವುದೋ ಒಂದು ರೀತಿ ಯಾವುದೋ ಒಂದು ವಿಧದ ಸಂಗೀತ ಅವ್ರನ್ನ ಮನಸ್ಸನ್ನು ಉಲ್ಲಾಸಗೊಳಿಸ್ತದೆ. ಆ ನಿಟ್ಟಿನಲ್ಲಿ ನಾವು ಇದೇ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ಬೆಳಗ್ಗೆ ಎಂಟರಿಂದ ಇಪ್ಪತ್ತ್ನಾಲ್ಕು ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆವರೆಗೂ ಸತತವಾಗಿ ನಿರಂತರವಾಗಿ ಅನ್ನಮಾಚಾರ್ಯರ ಜನ್ಮದಿನೋತ್ಸವ ಪ್ರಯುಕ್ತ ವಿಜಯಶಂಕರ ಸ್ವಾಮೀಜಿಗಳ ಉಪವಾಸದ ದಿವ್ಯ ಸಾನ್ನಿಧ್ಯದಲ್ಲಿ K Chandapura K M S ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಬರಲಿ, ಎಲ್ರಿಗೂ ಅವಕಾಶ ಕೊಡಲಿ. ಆಮೇಲೆ ಸರ್ಕಾರದ ದೇವಸ್ಥಾನಗಳಲ್ಲಿ ಹೋಗಿ ಬರೋ ವೆಚ್ಚ ಕೊಡಲಿ, ಸಾರಿಗೆ ವ್ಯವಸ್ಥೆ. ಬಡ ಕಲಾವಿದರಿದ್ದಾರೆ, ಅದು ಕೆಳವರ್ಗದ ಕಲಾವಿದರಿದ್ದಾರೆ. ಕಲಾವಿದರು ಯಾರಾದ್ರೇನು, ಈಗ ನಾನೇನು ಕೇಳಿ ಏನು ಹೇಳಿ ಬರ್ತೀನಿ, ಜಾಕೀರ್ ಹುಸೇನ್ ಒಳ್ಳೆ ತಬಲಾ ವಾದಕರು, ಹೌದಲ್ಲ? ಶಹನಾಯಿ ಶಹನಾಯಿ ಬಾರಿಸ್ತಾ ಇದ್ರು, ಒಳ್ಳೆ ಕಲಾವಿದರು. ಭಕ್ತಿ ಮಾರ್ಗ ಕರ್ಕೊಂಡೋಗಿ ಯಾವ ಕಲಾವಿದರಾದ್ರು, ಯಾವ ವರ್ಣದವರಾದ್ರೇನು, ಯಾವ ಪಂಥದವರಾದ್ರೇನು,
ಬಿಸ್ಮಿಲ್ಲಾ ಖಾನ್ ಬಿಸ್ಮಿಲ್ಲಾ ಖಾನ್.
ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಒಳ್ಳೆ ಶಹನಾಯಿ ವಾದಕರು. ಕೇಳ್ತಾ ಇದ್ರೆ ಹಂಗೇ ಕೇಳ್ಬೇಕನ್ಸುತ್ತೆ. ಯಾವ ವರ್ಣದವರಾದ್ರೇನು, ಯಾವ ಪಂಥದವರಾದ್ರೇನು, ಕಲಾವಿದರು ಕಲಾವಿದರೆ. ಈ ನಿಟ್ಟಿನಲ್ಲಿ ಎಲ್ರಿಗೂ ಅವಕಾಶ ಕೊಟ್ಟಂತಾಗ್ತದೆ. ನಮ್ಗೆ ಯಾವುದೇ ಕುಲ ಭೇದ ಜಾತಿ ಇಲ್ಲ. ನಾನು ಇದು ನಿಮ್ಮ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ತಾಲೂಕಿನಲ್ಲಿ ಇಷ್ಟು ಜನ ಇದ್ದಾರೆ, ಸುಮಾರು ಎರಡು ಸಾವಿರ ಜನ ಸ್ವಇಚ್ಛೆಯಿಂದ ಅವರೇ ಅವ್ರು ಬರ್ತಾ ಇದ್ದಾರೆ. ಅವ್ರಿಗೆ ಆ ಥರ ಇರುವಾಗ ಮ ಒಂದು ಊರಲ್ಲಿ ಹಿಂದಿನ ಕಾಲದಲ್ಲಿ ಭಜನೆ ಮನೆಗಳಿದ್ವು. ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡಿಕೊಂಡು ಹಳ್ಳಿ ಹಳ್ಳಿಗೂ ಭಜನೆ ಮನೆ ಮನೆ ಇತ್ತು. ಭಜನೆ ಮಾಡಿ ಒಳ್ಳೆ ವಿಚಾರ, ಸದಾಚ ಸದ್ವಿಚಾರಗಳು ಮಾತಾಡಿಕೊಂಡು ಸತ್ಸಂಗ ಮಾಡ್ಕೊಂಡು ಹೋಗೋರು. ಆವಾಗ ಎಷ್ಟು ವಾತಾವರಣ ಚೆನ್ನಾಗಿತ್ತು. ನಾವೆಲ್ಲ ನಶಿಸಿ ಹೋಗ್ಬಿಟ್ಟಿದೆ ನಮ್ಮದು. ಈಗ ನಾವು ಹುಡುಕ್ಬೇಕಾಗಿದೆ ಭಕ್ತಿ ಅನ್ನೋದನ್ನು ಎಲ್ಲಿದೆ ಅಂತ. ಆ ಥರ ಆಗ್ಬಿಟ್ಟಿದೆ ಕಾಲ. ಇದನ್ನು ಏನಾರು ಮಾಡಿ ಸರ್ಕಾರ ಗಮನಕ್ಕೆ ತಗೊಳ್ಳಿ, ಇದನ್ನು ಯೋಚನೆ ಮಾಡಿ, ಸಪ್ಪ ಸರಿನಾ ಅಂತ ನಾವು ಮಾಡಿದವ್ರು ಸರಿನಾ ತಪ್ಪ ಯೋಚನೆ ಮಾಡಿ. ನಾವು ಹೋಗ್ತಾ ಇದ್ರೆ ಒಂದು ಊರಲ್ಲಿ ಒಂದು ಭಜನೆ ಮಾಡ್ತಾಯಿದ್ರೆ ಊರು ಪರಿವರ್ತನೆ ಆಗ್ತದೆ. ಕೆಟ್ಟ ಯೋಚನೆ ಬರಲ್ಲ, ಸಾಯಂಕಾಲ ಎಲ್ಲ ಹೋಗ್ಬೇಕಂತ ಅನ್ಸಲ್ಲ, ಕೆಟ್ಟು ತಿನ್ಬೇಕನ್ಸಲ್ಲ, ಕೆಟ್ಟದ್ದು ಮಾತಾಡ್ಬೇಕನ್ಸಲ್ಲ. ಈ ಭಜನೆ ಅಷ್ಟು ಶಕ್ತಿ ಇದೆ. ಅದಕ್ಕೆ ಈ ನಿಟ್ಟಿನಲ್ಲಿ ಎಲ್ಲ ಕಲಾವಿ ಕಲಾವಿದರು, ಕಲಾಭಿಮಾನಿಗಳು, ಕಲಾಗುರುಗಳು, ಕೋಲಾಟ ಗುರುಗಳು, ಭಜನೆ ಗುರುಗಳು, ಒಳ್ಳೆ ಗಾಯಕರು, ಹಾಡುಗಾರರು, ಆಮೇಲೆ ಏನು ವಾದಕರು, ಸಂಗೀತ ವಾದಕರು ಅವರೆಲ್ಲ ಬರ್ತಾಯಿದ್ದಾರೆ. ಇನ್ನೂ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ರಾಜ್ಯ ರಾಜ್ಯಕ್ಕೆ ಇದು ಪ್ರಸರಿಸಲಿ, ಎಲ್ಲ ಕ ಕಲಾವಿದರು ಬರಲಿ. ಚನ್ನಪಟ್ಟಣದಿಂದ ಬರ್ತಾರೆ, ದೊಡ್ಡ ತಿರುಪತಿಯಿಂದ ಬರ್ತಾರೆ, ಚೆನ್ನೈಯಿಂದ ಬರ್ತಾರೆ, ಅವರೇ ಸ್ವಇಚ್ಛೆಯಿಂದ. ತಿರುಪತಿಯಿಂದ ಎರಡು ಟೀಮ್ ಬರ್ತಾರೆ, ಭರತನಾಟ್ಯ ತಂಡ. ಚನ್ನಪಟ್ಟಣದಿಂದ ಒಂದು ಭರತನಾಟ್ಯ ತಂಡ ಬರ್ತದೆ, ಅವರೇ ನೋಂದಾಯಿಸ್ಕೊಂಡಿದ್ದಾರೆ. ಈ ಮೂಲಕ ನಿಮ್ಮ ಮಾಧ್ಯಮದ ಮುಖಾಂತರ ಇದೆಲ್ಲ ಪಸರಿಸಲಿ, ಎಲ್ಲರಿಗೂ ಭಕ್ತಿ ಮಾರ್ಗ ಸಿಗಲಿ, ಎಲ್ಲರೂ ಆರೋಗ್ಯ ಆನಂದವಾಗಿರಲಿ, ಖುಷಿ ಖುಷಿಯಾಗಿ ಜೀವನ ಮಾಡೋಂತಾಗಲಿ, ಈ ಭಕ್ತಿಯಿಂದ ಭಗವಂತನ ಸಾಕ್ಷಾತ್ಕಾರ ಆಗಲಿ ಅಂತ ಹೇಳ್ತಾ ಎಲ್ಲರೂ ಭಾಗವಹಿಸಿ, ನೀವು ಬಂದು ಇದರ ಸದುಪಯೋಗ ಪಡಿಸಿ ಎಲ್ರಿಗೂ ಮುಟ್ಟೋಂಗೆ ಮಾಡಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟ ಎಲ್ಲ ಗುರುಗಳಿಗೂ ವಂದಿಸ್ತಾ ವಂದನೆಗಳು. ಜೈ ಗುರು.
ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ಶುಭೋದಯ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ಮಕರ ಸಂಕ್ರಾಂತಿಯ ಹೃತ್ಪೂರ್ವಕ ಶುಭಾಶಯಗಳು. ಆತ್ಮೀಯ ಭಕ್ತ ಮಹಾಶಯರೇ, ಅನ್ನಮಾಚಾರ್ಯ ಪೀಠಾಧ್ಯಕ್ಷರಾದಂಥ ವಿಜಯಶಂಕರ್ ಸ್ವಾಮೀಜಿಯವರ ಸಂಕಲ್ಪದ ಮೇರೆಗೆ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಮತ್ತು ವಿಶ್ವಶಾಂತಿ ಯೋಗ ಮಂದಿರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಕೆ ಎಮ್ ಎಸ್ ಕಲ್ಯಾಣ ಮಂಟಪದ ಆವರಣದಲ್ಲಿ ವಿಶೇಷವಾದಂಥ ಭಕ್ತಿ ಕಲಾ ಸಮ್ಮೇಳನವನ್ನು ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ಯಾಮ್ ಗುರೂಜಿಯವರ ನೇತೃತ್ವದಲ್ಲಿ ಮತ್ತು ಎಸ್ ಎಸ್ ವೈನ ಪ್ರಾಚಾರ್ಯರಾದಂಥ ಶಿವಶಂಕರ್ ರೆಡ್ಡಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಆದೂರು ಪ್ರಕಾಶ್ರವರ ಸಹಕಾರದೊಂದಿಗೆ ಮತ್ತು ಎಲ್ಲ ವಿವಿಧ ಏನು ಜಾನಪದ, ನೃತ್ಯ, ಕೋಲಾಟ, ಕಲಾವಿದ ಗುರುಗಳ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಏನು ಉತ್ತಮ ಉತ್ತಮವಾದಂಥ ಕಲಾವಿದರು ತಮ್ಮ ಕಲಾ ಪ್ರದರ್ಶನವನ್ನು ನೀಡೋದಕ್ಕೆ ರಾಜ್ಯ ಬೇರೆ ಬೇರೆ ರಾಜ್ಯದ ಒಂದು ಕಲಾವಿದರು ಆಗಮಿಸ ಆಗಮಿಸುವ ನಿರೀಕ್ಷೆ ಇದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಕಲಾಭಿಮಾನಿಗಳು ಸ್ವಇಚ್ಛೆನಿಂದ ತಾವು ಪಾಲ್ಗೊಳ್ಳೋದಲ್ದಿರ ಎಲ್ಲ ಇಚ್ಛಾಶಕ್ತಿ ಇರುವಂಥ ಕಲಾಭಿಮಾನಿ ಬಂಧುಗಳನ್ನ ಈ ಕಾರ್ಯಕ್ರಮಕ್ಕೆ ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಕಂಕಣಬದ್ಧರಾಗಿ ನಿಲ್ಲಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಪರಮಪೂಜ್ಯರಾದಂಥ ಭಾಗವೋತ್ತಮರಾದಂಥ ಏನು ಅನ್ನಮಾಚಾರ್ಯರ ಒಂದು ದಿವ್ಯ ಜನ್ಮ ದಿನೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಆ ಪರಮ ದಯಾಮಯನಾದಂಥ ಶ್ರೀಮನ್ ನಾರಾಯಣನ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ ಎಲ್ಲ ಸಹೃದಯ ಬಂಧುಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗ ಆಗಮಿಸಿ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಸ್ವಾದಿಸಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತಿದ್ದೇವೆ.
ಇಷ್ಟವಾಗಿರ್ತಕ್ಕಂಥದ್ದು ಹೋರಾಟಗಳಿಗಾಗ್ಬೋದು ಅಥವಾ ಬೇರೆ ಇತರೆ ಚಿಂತನೆಗಳಿಗಾಗ್ಬೋದು, ಬಹಳ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ವೇದಿಕೆಗಳನ್ನು ಕಲ್ಪಿಸ್ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಇವತ್ತು ಭಕ್ತಿ ಮಾರ್ಗವಾಗಿ ಅಥವಾ ತಾಲೂಕು ಮತ್ತೆ ರಾಜ್ಯದಲ್ಲಿ ಮುಂಚೂಣಿಗೆ ಬರತಕ್ಕಂಥ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಶ್ಯಾಮ ಗುರೂಜಿರವರು, ಶಿವಶಂಕರ ರೆಡ್ಡಿ ಗುರು ಗುರೂಜಿರವರು, ರಾಮಣ್ಣ ಗುರೂಜಿರವರು, ನಮ್ಮ ವೆಂಕಟಸ್ವಾಮಿ ರೆಡ್ಡಿರವರು ಇದರ ಒಂದು ನೇತೃತ್ವವನ್ನು ವಹಿಸಿ ಎಲ್ಲರನ್ನ ಭಕ್ತಿಯ ಒಂದು ಕಡಲಲ್ಲಿ ಅಥವಾ ಧ್ಯಾನದ ಒಂದು ಮಾರ್ಗದಲ್ಲಿ ಈ ಒಂದು ತಾಲೂಕನ್ನು ತಗೊಂಡು ಹೋಗ್ಬೇಕಾಗ್ತದೆ. ಇವತ್ತು ಜಗತ್ತಿನಲ್ಲಿ ಏನೇ ಇದ್ರೂ ಕೂಡ ನಮಗೆ ಕೊರತೆ ಅನಿಸ್ತಕ್ಕಂಥದ್ದು ಪ್ರೀತಿ, ಸಮಾಧಾನ, ಕರುಣೆ, ಮಮತೆ, ವಾತ್ಸಲ್ಯಗಳು. ಇವೇನೇ ಮನುಷ್ಯನಿಂದ ಕಣ್ಮರೆ ಆಗ್ಬಿಟ್ರೆ ನಮ್ಮಲ್ಲಿ ಏನಿದ್ರೂ ಪ್ರಯೋಜನ ಇಲ್ಲ. ಇವತ್ತು ಈ ಈ ಸೃಷ್ಟಿಕರ್ತ ನಮಗೆ ಅದ್ಭುತವಾಗಿರ್ತಕ್ಕಂಥ ದೇಹವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ, ನಮಗೆ ಜೀವನ ಕೊಟ್ಟಿರ್ತಕ್ಕ ಸಂದರ್ಭದಲ್ಲಿ ಮೈಕಲ್ ಜಮೈಕಾ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇಡೀ ವಿಶ್ವದಲ್ಲಿ ಫಾಸ್ಟೆಸ್ಟು ಏನು ಡ್ರೈವರ್ ಅವನು. ಅವನಿಗೊಂದ್ಸರಿ ಆಕ್ಸಿಡೆಂಟ್ ಆಗ್ಬಿಡ್ತದೆ. ಆಕ್ಸಿಡೆಂಟ್ ಆಗ್ಬಿಟ್ಟಾಗ ಅವನನ್ನು ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕ್ತಾರೆ. ಅವನಿಗೆ ಈ ಭುಜದ ಎಲ್ಲ ನರಗಳು ಕಟ್ಟಾಗ್ಬಿಟ್ಟಿರ್ತವೆ. ಅದನ್ನ ಜೋಡಿಸೋದಕ್ಕೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನೂರ ಒಂಬತ್ತು ಕೋಟಿಗಳು ಖರ್ಚಾಗ್ತವೆ. ಈ ಭುಜದ ನರಗಳು ಜ ಜಾಯಿಂಟ್ ಮಾಡೋದಕ್ಕೆ ನೂರ ಒಂಬತ್ತು ಕೋಟಿ ಖರ್ಚಾಗ್ತದೆ ಈ ಭುಜದ ನರಗಳನ್ನು ಜೋಡಿಸೋದಕ್ಕೆ. ಕೇವಲ ಭುಜದ ನರಗಳನ್ನು ಜೋಡಿಸೋದಕ್ಕೆ ನೂರ ಒಂಬತ್ತು ಕೋಟಿಗಳಂತಂದರೆ ಈ ದೇಹದ ರಚನೆ, ಈ ಕಣ್ಣಿನ ಬೆಲೆ ಎಷ್ಟು, ಕೈಯಿನ ಬೆಲೆ ಎಷ್ಟು, ಹಾರ್ಟ್ನ ಬೆಲೆ ಎಷ್ಟು, ನಮ್ಮ ಕಾಲಿನ ಬೆಲೆ ಎಷ್ಟು. ಅದಕ್ಕೆ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ನಮ್ಮ ಈ ದೇಹವನ್ನು ಅಥವಾ ಜೀವನ ಎಲ್ಲರೂ ಕೂಡ ಗೌರವಿಸುವಂಥ ನಿಟ್ಟಿನಲ್ಲಿ ನಾವು ಮುಂದೆ ಸಾಗಬೇಕಂತಂದರೆ ಅದು ಭಕ್ತಿ ಮಾರ್ಗವಾಗಬೇಕು, ಧ್ಯಾನ ಮಾರ್ಗವಾಗಬೇಕು. ಆ ಧ್ಯಾನ ಮಾರ್ಗವನ್ನು ನಾವೆಲ್ಲರೂ ಕೂಡ ಅಳವಡಿಸ್ಕೋಬೇಕಂತಂದರೆ ಇಂಥ ಒಂದು ಕಲಾ ಭಕ್ತಿ ಕ ಕಲಾ ಸಮ್ಮೇಳನದಲ್ಲಿ ನಾವು ಭಾಗವಹಿಸಬೇಕು. ಗುರುಗಳ ಸಾನ್ನಿಧ್ಯವನ್ನು ನಾವು ಪಡ್ಕೋಬೇಕಾಗ್ತದೆ. ಇವತ್ತು ಗುರುವಿನ ಗುಲಾಮನಾಗುವವರೆಗೂ ದೊರೆಯದಣ್ಣ ಮುಕ್ತಿ ಅಂತಿದೆಯಲ್ಲ, ಅದನ್ನು ಬೇರೆ ಅರ್ಥ ತಪ್ಪಾಗಿ ಅರ್ಥೈಸ್ಕೋಬಾರ್ದು. ಅದನ್ನು ಗುರುವಿ ಗುರುವಿನ ಕರುಣೆಯನ್ನು ಎಲ್ಲಿ ಯಾವ ವ್ಯಕ್ತಿ ಪಡ್ಕೊಳ್ತಾನೆ ಅವನಿಗೆ ಮುಕ್ತಿ ಸಿಗ್ತಾ ಸಿಗ್ತದೆ ಅಂತಕ್ಕಂಥದ್ದನ್ನು ಈ ಒಂದು ವಾಕ್ಯದ ನಾವೆಲ್ಲರೂ ಪಡ ನೋಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇದೀಗ ತಾನೇ ನಮ್ಮ ಮಂಜುಳಮ್ಮ ಗುರುಜಿರವರು ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಕಡೆಯದಾಗಿ ಅವರು ಮಾತಾಡಿ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸೋಣ.
ಈ ಕಾರ್ಯಕ್ರಮ ಅನ್ನಮಾಚಾರ್ಯರ ಜನ್ಮದಿನೋತ್ಸವ ಪ್ರಯುಕ್ತ ನಮ್ಮ ಚಂದಾಪುರದ ಎಲ್ಲ ಎಸ್ ಎಸ್ ವೈ ಧ್ಯಾನಿಗಳು ಸಹ ಮತ್ತು ಟೀಚರ್ಸು ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ತಮ್ಮ ನಮ್ಮ ಶ್ಯಾಮ್ಜಿಯವರು ಮುಂದೆ ನಿಂತ್ಕೊಂಡು ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ತಾಲೂಕಲ್ಲಿ ಎಲ್ಲರೂ ಅಂತಲೇ ಅವ್ರು ಹೇಳ್ತಾರೆ. ತಾಲೂಕು ಮತ್ತು ಬೇರೆ ತಮಿಳ್ನಾಡು ಮತ್ತು ಕರ್ನಾಟಕ, ಆಂಧ್ರ ಎಲ್ಲನೂ ಸೇರ್ತಾ ಇದ್ದಾರೆ ಅಂತ ಹೇಳಿದರು ಬೆಳಗ್ಗೆ ನನಗೆ.
ರಾಜ್ಯ.
ನನಗೆ ಯಾಕೆಂದರೆ ಅಷ್ಟೊಂದು ಸವಿಸ್ತಾರವಾಗಿ ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ ನಾನು, ಯಾಕೆ ನಾನೆಲ್ಲ ಔಟ್ ಆಫ್ ಸ್ಟೇಷನಲ್ಲಿದ್ದೆ. ಈ ಪ್ರೋಗ್ರಾಮು ತುಂಬ ಯಶಸ್ವಿಯಾಗಿ ನಡ್ಸ್ ನಡೀಲಿ ಅಂತ ಹೇಳಿಬಿಟ್ಟು ನಮ್ಮೆಲ್ಲರೂ ಹಾರೈಕೆ. ಯಾಕೆಂದರೆ ಅವ್ರು ಹೇಳಿದಾಗೆ ಗುರುವಿನ ಗುಲಾಮನಾಗುವ ತನಕ ಅಂತ ಅವ್ರು ಹೇಳಿದ್ರು. ಅದು ತುಂಬ ತುಂಬಾ ಪ್ರಾಮುಖ್ಯತೆ. ಯಾಕೆಂದರೆ ಗುರುವಿಗೆ ಎಲ್ಲ ದೇವರುಗಳು ಬೇಕಾದರೆ ಇದು ನಮಗೆ ನಾವೇನಾದರೂ ಮಾಡಿದ್ರೆ ಅಥವಾ ತಪಸ್ಸು ಮಾಡಿದ್ರೆ ನಮಗೇನಾದರೂ ಶಕ್ತಿ ಕೊಡ್ತಾರೆ, ಅಥವಾ ಅವ್ರು ಹೇಳ್ದ ನಾವೇನು ಕೇಳ್ಕೊಳ್ತೀವೋ ಅದು ವರಗಳು ಕೊಡ್ಬೋದು. ಆದರೆ ಗುರುವಿನ ಅನುಗ್ರಹ ಇದ್ದರೆ ಮಾತ್ರ ಅವೆಲ್ಲನೂ ಸಾಧ್ಯ ಅಂತ, ಏಕಾಏಕಿ ಅವೆಲ್ಲ ಸಾಧ್ಯ ಆಗಲ್ಲ ಅಂತ. ಅದಕ್ಕೆ ನಮ್ಮ ತಾಲೂಕಲ್ಲಿ ನಾವು ತುಂಬ ಚೆನ್ನಾಗಿ ಯಶಸ್ವಿಯಾಗಿ ಯಶಸ್ವಿ ಅಂದರೆ ಋಷಿ ಪ್ರಭಾಕರ್ ಅವರ ಪ್ರೋಗ್ರಾಮ್ಸ್ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಇದೂ ಅಷ್ಟೇ ತುಂಬ ಚೆನ್ನಾಗಿ ನಡೀಲಿ. ಮತ್ತು ತಿರುಪತಿನಲ್ಲಿ ಅವರು ಹೇಳಿದಾಗೆ ಅಲ್ಲಿ ಅನ್ನಮಯ್ಯ ಪ್ರೋಗ್ರಾಮು ಅದ್ಭುತವಾಗಿ ನಡಿಬೇಕು. ಆ ಕೀರ್ತನೆಗಳಿಗೆ ಒಂದು ಭಕ್ತಿ ಮಾರ್ಗನ ತಗೊಂಡೋಗಿ ಅಲ್ಲಿ ನಮ್ಮ ವೈಕುಂಠ ಅಂತಲೇ ಹೇಳ್ತೀವಿ ತಿರುಪತಿನ, ಅಲ್ಲಿ ಈ ಪ್ರೋಗ್ರಾಮ್ ನಡ್ಸ್ಕೊಂಡು ಹೋಗೋದಕ್ಕೆ ಸಹಾಯ ಆಗೋ ಹಾಗೆ ಇದನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಚೆನ್ನಾಗಿ ಆಗಲಿ ಅಂತಲೇ ಹಾರೈಕೆ. ಇಲ್ಲಿ ತುಂಬ ಚೆನ್ನಾಗಿ ಇಪ್ಪತ್ತ್ಮೂರನೇ ತಾರೀಕು ನಾವು ಈ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಎಲ್ಲರೂ ಭಾಗವಹಿಸಿದ್ರೆ ತುಂಬ ಅದ್ಭುತವಾಗಿರುತ್ತೆ. ಮತ್ತು ನಾವೇನು ಅಂದ್ಕೊಂಡಿದ್ದೀವೋ ಅದು ಎಲ್ಲರಿಗೂ ಸೇರಿರೋದು, ಅದು ವೈಯಕ್ತಿಕ ಆದ ಅಭಿಪ್ರಾಯ ಏನಲ್ಲ, ಅದು ವ್ಯಕ್ತಿಗೆ ಸಂಬಂಧಪಟ್ಟಿರೋದು ಅಲ್ಲ, ಅದು ಎಲ್ಲ ಪ್ರಪಂಚಕ್ಕೆಲ್ಲ ಅನುಕೂಲ ಆಗಲಿ ಅನ್ನೋ ಭಾವನೆಯಿಂದಲೇ ಅದು ಮಾಡ್ತಾಯಿರೋದು. ಅದಕ್ಕೆ ಎಲ್ಲರೂ ಅದಕ್ಕೆ ಕೈ ಜೋಡಿಸಿ ಆ ಪ್ರೋಗ್ರಾಮ್ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಎಲ್ಲರಲ್ಲೂ ವಿನಂತಿ.